hi friends, ಇವತ್ತು ನಾನು ನಿಮಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇಲ್ಲಿ ನಾನು ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತುರಿದಿರೋ ಮಾವಿನಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ. ರುಬ್ಬಕ್ಕೆ ಕಾಯಿ ತುರಿ ಮತ್ತು ಹಸಿಮೆಣಸಿಕಾಯಿ, ಶುಂಠಿ, ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ನೀರು ಹಾಕಬಾರ್ದು. ನೋಡಿ, ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇಲ್ಲಿ ಕಾದಿರೋ ಬಾಣಲಿಗೆ ನಮಗೆ ಆಯಿಲ್ ಎಷ್ಟು ಬೇಕು, ಎಣ್ಣೆ ನಿಮಗೆ ಎಷ್ಟು ಅಗತ್ಯ ಇದೆ ಅಷ್ಟು ಹಾಕ್ಕೊಳ್ಳಿ. ನಿಮ್ಮ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಎಣ್ಣೆ ಹಾಕ್ಕೊಂಡು ನಾವು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ. ಅಯ್ಯೋ, ನಾನು ಮರ್ತೋದೆ, ಸಾಸಿವೆ ಹಾಕ್ಕೊಂಡ್ಮೇಲೆ ನೆನಪಾಯಿತು ನಾನು ಕಡಲೆ ಬೀಜನ ನಾನು ಫ್ರೈ ಮಾಡ್ಕೋಬೇಕಿತ್ತು ಅಂತ. ಆದರೂ ಪರವಾಗಿಲ್ಲ, ಸ್ವಲ್ಪ ಕಡಲೆ ಬೀಜ ಫ್ರೈ ಮಾಡಿ ಆಮೇಲೆ ಎತ್ಕೋಬೋದು ಅಂತ ನಾನು ಫ್ರೈ ಮಾಡ್ತಾಯಿದ್ದೀನಿ. ಹಬ್ಬದಲ್ಲಿ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಈ recipe ನಿಮ್ಗೆ ತೋರಿಸ್ಬೇಕು ಅಂತ ಹಬ್ಬದಲ್ಲಿ ಮಾಡ್ಕೊತೀನಿ. ಮತ್ತು ಆಮೇಲೆ ಇವಾಗ ಮಾವಿನಕಾಯಿ ಸೀಸನ್ ಇದರಿಂದ ಸಿಗ್ತಾ ಇರುತ್ತೆ, ಮಾಡ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಇದರಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ತುಂಬಾ ಇರುತ್ತೆ. ಹಾಗಾಗಿ ಈ ಟೈಮಲ್ಲಿ ಮಾವಿನಕಾಯಿ ಸೀಸನಲ್ಲಿ ಯೂಸ್ ಮಾಡ್ಕೊಳ್ಳಿ. ಉಪ್ಪಿನಕಾಯಿ ಇರ್ಬೋದು, ಈ ಥರ ಚಿತ್ರಾನ್ನ ಆಗಿರ್ಬೋದು, ಮತ್ತು ಮಾವಿನಕಾಯಿ ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹಬ್ಬದ ದಿನ ನಾವು ಮಾತಾಡ್ತಾನೇ ಇದ್ದೀವಿ, ನಾನ್ ಸ್ಟಾಪ್ ಮಾತಾಡ್ತಾ ಇರ್ತೀವಿ ನಾವಂತೂ. ನಾನಂತೂ ಸ್ವಲ್ಪ ಜಾಸ್ತಿನೇ ಮಾತಾಡ್ತೀನಿ. ಒಂದೊಂದು ಸಲ ವೀಡಿಯೋ ಆಗೇ ಹೋಗ್ಬಿಟ್ಟಿರುತ್ತೆ, ಒಂದೊಂದು ಸಲ ನಾನು ಒಂದೊಂದು ಪಾಯಿಂಟ್ ಹೇಳೋಕ್ಕೆ ಆಗಲ್ಲ. ನೋಡಿ, ಫ್ರೈ ಮಾಡ್ಕೊಂಡ್ಮೇಲೆ ಕಡಲೆ ಬೀಜನ ನಾನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಾಕೊಂಬಿಟ್ರೆ ಮತ್ತು ಸ್ವಲ್ಪ ಮೆತ್ತ ಮೆತ್ತ ಆಗುತ್ತೆ, ಕ್ರಿಸ್ಪಿಯಾಗಿರಲ್ಲ ಕಡಲೆ ಬೀಜ. ಒಂದು ಸ್ಪೂನ್ ನಾನಿಲ್ಲಿ ಅರಿಶಿನ ಹಾಕೋತಾ ಇದ್ದೀನಿ. ಅಮ್ಮ ಆ ಕಡೆ ಕಾಳುಗೊಜ್ಜೆಲ್ಲ ಮಾಡ್ತಾಯಿದ್ರು ಫಾಸ್ಟಾಗಿ, ಹಾಗೆ ಮಧ್ಯದಲ್ಲಿ ಹೆಂಗೋ ಗ್ಯಾಪಲ್ಲಿ ನಾನು ವೀಡಿಯೋ ಮಾಡ್ಕೋತಾಯಿದ್ದೆ. ಮತ್ತು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ. ಇದು ಮಾವಿನಕಾಯಿ ಚಿತ್ರಾನ್ನದಿಂದ ಮೀಡಿಯಮಾಗಿ ಹಾಕ್ಕೊಳ್ಳಿ. ಬಟ್ ಬೆಳ್ಳುಳ್ಳಿ ಎಲ್ಲ ತುಂಬಾ ಜಾಸ್ತಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದು ಸಿಪ್ಪೆ ತೆಗ್ದು ಇಟ್ಕೊಂಡಿದ್ವಿ, ಅದನ್ನು ಒಂದು ಚೂರು ಚೂರು ಕ್ರಷ್ ಮಾಡಿ, ಅಂದರೆ ಸ್ವಲ್ಪ ಜಜ್ಜಿ ಹಾಕ್ಕೊಂಡು ಮಾಡಿ, ತುಂಬಾ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಮತ್ತು ಸೀಳ್ ಮಾಡಿ ಹಸಿಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾವು ರುಬ್ಬಿ ಹಾಕ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಇನ್ನೂ ಚೆನ್ನಾಗಿ ಜಾಸ್ತಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಕಾಯೆಲ್ಲ ಹಾಕಿ ರುಬ್ಬಿ ಮಾಡ್ತೀವಲ್ವ, ತುಂಬಾ ಟೇಸ್ಟ್ ಕೊಡುತ್ತೆ ಇದು. ನೀವು ಹಾಗೆ ಚಿತ್ರಾನ್ನ ಮಾಡೋಕ್ಕಿಂತ ಈ ಥರ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಕೊಡುತ್ತೆ. ನಾನು ಇದಕ್ಕೆ ಬೇರೆ ಏನೂ ಹಾಕಿಲ್ಲ, ಬೇರೆ ಮಸಾಲೆ ಆ ಥರ ಏನೂ ಹಾಕಿಲ್ಲ, ಬರೀ ಇಷ್ಟೇ ನಾನು ಹಾಕಿರೋದು. ನಾನು ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಎಲ್ಲನೂ ತುರಿದಿಟ್ಟಿರೋ ಮಾವಿನಕಾಯಿ ಹಾಕ್ಕೊತಾ ಇದ್ದೀನಿ. ಒಬ್ರೊಬ್ರು ಮಾವಿನಕಾಯಿ ತುರಿನ ಲಾಸ್ಟಿಗೂ ಹಾಕೋತಾರೆ, ಲಾಸ್ಟಿಗೂ ಹಾಕೋಬೋದು. ಬಟ್ ಸ್ವಲ್ಪ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ, ಸ್ವಲ್ಪ ಹಸಿ ಇರುತ್ತಲ್ಲ, ಹಾಗಾಗಿ ಅಷ್ಟು ಬೇಗ ಹಾಳಾಗ್ಬಿಡುತ್ತೆ, ಸ್ವಲ್ಪ ಇಟ್ಕೊಂಡು ತಿನ್ನಲ್ಲ. ಬಟ್ ಎರಡು ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಫ್ರೈ ಮಾಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀವಿ. ಒಂದೆರಡು ದಿನ ಇಟ್ಕೊಂಡು ನಾವು ತಿನ್ಬೋದು, ತುಂಬಾ ಟೇಸ್ಟ್ ಕೊಡುತ್ತೆ ಇದು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ, ಮತ್ತು ಕಲಿಸ್ಬೇಕಾದ್ರೂ ಹಾಕ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡಿ ನನಗೆ ನಿಮ್ಮ ಕಮೆಂಟಲ್ಲಿ ತಿಳಿಸಿ. ನೋಡಿ, ಸ್ವಲ್ಪ ಚಕ್ಕೆ ಪುಡಿ ಹಾಕ್ಕೋತಾ ಇದ್ದೀವಿ, ಬರೀ ಚಕ್ಕೆ ಪುಡಿ ಇದು, ಇದು ಗರಂ ಮಸಾಲ ಅಲ್ಲ.
ಇದನ್ನು ಹಾಕೊಳ್ಳೋದ್ರಿಂದ ಸ್ವಲ್ಪ ರುಚಿ ಇನ್ನೂ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಂತೂ ಅಡುಗೆ ಈಗ ಸ್ವಲ್ಪ ಜಾಸ್ತಿನೇ ಮಾಡಿ ಮಾಡಿ ಕಲ್ತ್ಕೊಂಡ್ರಿಂದ ಅಮ್ಮ ಖುಷಿ ಪಡ್ತಾರೆ, ಅಡುಗೆ ಮಾಡೋದು ಚೆನ್ನಾಗಿ ಕಲ್ತಿದ್ಯಾ ಅಂತ. ನೋಡಿ, ಕಾಯಿ ತುರಿ ಹಾಕೋತಾ ಇದ್ದೀವಿ. ನಾವು ಯಾವಾಗಲೂ ಕಾಯಿ ತುರಿ ನಮ್ಮನೆ ರೆಡಿ ಇರುತ್ತೆ, ಬಾಕ್ಸಲ್ಲಿ ಹಾಕಿ ಯಾವಾಗಲೂ ಫ್ರಿಜ್ಜಲ್ಲಿ ಇಟ್ಕೋತಾರೆ ಅಮ್ಮ. ಯಾಕೆಂದರೆ ಬೇಗ ಅವ್ರಿಗೆ ತುರಿಯೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ಬಾಕ್ಸಲ್ಲಿ ಪ್ರಿಸರ್ವ್ ಮಾಡಿ ಇಟ್ಕೋತಾರೆ. ಅದು ಫ್ರೆಶ್ ಆಗಿರುತ್ತೆ ಮತ್ತು ಏನೇ ಅಡುಗೆ ಮಾಡಬೇಕಾದ್ರೂ ಬೇಗ ಬೇಗ ಮಾಡ್ಬೋದು. ಅದು ಕಾಯಿ ತುರಿ ಇದ್ದರೆ ಚಟ್ನಿ ಇರ್ಬೋದು, ಇಲ್ಲ ಸಾಂಬಾರ್ಗೆ ಏನು ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀವಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಇನ್ನೂ ರುಚಿ ಚೆನ್ನಾಗಿ ಅನಿಸುತ್ತೆ ಮತ್ತು ಸ್ಮೆಲ್ಲು ಕೂಡ ಚೆನ್ನಾಗಿ ಅನಿಸುತ್ತೆ. ಲಾಸ್ಟಲ್ಲಿ ಹಾಕೋದ್ರಿಂದ ಒಂದೆರಡು ಸಲ ಬಾಡಿಸ್ಕೊಳ್ಳಿ, ಅಷ್ಟೇ ಸಾಕು. ನೋಡಿ, ನಮ್ಮ ಗೊಜ್ಜು ರೆಡಿ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ನಿಜವಾಗ್ಲೂ ಟ್ರೈ ಮಾಡಿ. ಈ ಟ್ರೈ ಮಾಡಿ ನನಗೆ ಕಮೆಂಟಾಗಿ ತಿಳಿಸಿ ಹೇಗಿತ್ತು ಅಂತ. ನೋಡಿ, ನಮ್ಮ ಮಾವಿನಕಾಯಿ ಚಿತ್ರಾನ್ನ ರೆಡಿ ಇದೆ. ತುಂಬಾ ಟೇಸ್ಟಿಯಾಗಿತ್ತು. ವಡೆ ಜೊತೆ ನಾವು ಸರ್ವ್ ಮಾಡಿದ್ವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you, thanks for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.